ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡಿ, ನಮ್ಮ ಮನೆಯಲ್ಲಿ ಎಷ್ಟೊಂದು ಥರ ಹೂಗಳಾಗಿದೆ ಅಂತೇಳಿ ತುಂಬ ಖುಷಿಯಾಗುತ್ತೆ. ಇವೆಲ್ಲ ಗಡ್ಡೆಯಿಂದ ಆಗುವಂಥದ್ದೇ ಜಾಸ್ತಿ ಇದೆ ಇಲ್ಲಿ. ಈ ಟೈಮಲ್ಲಿ ಆಗುವಂಥ ಹೂಗಳು ಇವೆಲ್ಲ. ಇಲ್ಲಿ ದೊಡ್ಡ ದೊಡ್ಡ ಸೈಜ್ ಹಾಕ್ಕೊಂಡಿದೆಯಲ್ಲ, ಅದಕ್ಕೆ ಅಮೇರಿಕ ತಾವರೆ ಅಂತ ಹೇಳ್ತಾರೆ. ಅದು ಲಿಲ್ಲಿ, ಆದರೆ ಸಿರ್ಸಿ ಕಡೆ ಎಲ್ಲ ಅದಕ್ಕೆ ಅಮೇರಿಕ ತಾವರೆ ಅಂತ ಹೇಳ್ತಾರೆ. ತುಂಬ ದೊಡ್ಡ ಸೈಜಲ್ಲಿ ಆಗತ್ತೆ ಅದು. ಹಾಗೆ ಅಮರ್ ಲಿಲ್ಲಿ ಕೂಡ ಹಾಕ್ಕೊಂಡಿದೆ. ಇದು ಅಮೇರಿಕ ತಾವರೆ ಡಬಲ್ ಕಲರ್ ಆಗುತ್ತೆ, ತುಂಬ ದೊಡ್ಡ ಸೈಜಲ್ಲಿರುತ್ತೆ. ಅದ್ರ ಗಡ್ಡೆ ಕೂಡ ತುಂಬ ದೊಡ್ಡದಾಗಿರುತ್ತೆ. ಹೂವಾಗಿ ಮುಗಿದ ಮೇಲೆ ಆ ಗಡ್ಡೆನ ನಾನು ಪಾಟಿಗೆ ಹಾಕುವಾಗ ನಿಮಗೆ ತೋರಿಸ್ತೀನಿ ಹೇಗಿರುತ್ತೆ ಅಂತೇಳಿ. ಅಷ್ಟು ದೊಡ್ಡ ಇದ್ದಿದ್ದು ಹಾಕಿದ್ರೇ ತುಂಬ ಚೆನ್ನಾಗಿ ಬರೋದು. ಈ ವೈಟ್ ಕಲರ್ ಹೂವಾಗಿದೆಯಲ್ಲ, ಅದು ಕೂಡ ಗಡ್ಡೆಯಿಂದನೇ ಆಗಿರುವಂಥದ್ದು. ಆ ಗಿಡದ ಬಗ್ಗೆ ಎಲ್ಲ ಆಲ್ರೆಡಿ ನಾನು ಮಾಹಿತಿ ಕೊಟ್ಟಿದ್ದೀನಿ ನಿಮಗೆ. ಇವಾಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಎಲ್ಲ ಪಾಟಲ್ಲೂ ಮಣ್ಣನ್ನು ಸಡ್ಲ ಮಾಡ್ಕೊಳ್ತಾ ಇದ್ದೀನಿ ಮೊದಲು, ಇದಕ್ಕೆ ಒಂದು ಒಳ್ಳೆ ಗೊಬ್ಬರ ಕೊಡೋದಕ್ಕೆ ಅಂತೇಳಿ. ಗಿಡಗಳಿಗೆ ತುಂಬ ಒಳ್ಳೆ ಗೊಬ್ಬರ ನಾನಿವಾಗ ಕೊಡುವಂಥದ್ದು. ಯಾವುದೇ ಗಿಡಕ್ಕೆ ಕೊಡಿ, ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಳ್ಳುತ್ತೆ. ಇದು ವರ್ಷಕ್ಕೊಮ್ಮೆ ಮಾತ್ರ ಸಿಗುವಂಥದ್ದು, ಯಾವಾಗಲೂ ಸಿಗ್ತಾ ಇರುವಂಥದ್ದಲ್ಲ, ಇವಾಗ ಮಾತ್ರ ಸಿಗತ್ತೆ ಅದು. ನೀವು ಕೂಡ ತೊಗೊಂಡು ಬಂದು ನಿಮ್ಮ ಗಿಡಗಳಿಗೆ ಹಾಕ್ಕೊಳ್ಳಿ ಅಂತೇಳಿ ಇವತ್ತು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಸ್ನೇಕ್ ಪ್ಲ್ಯಾಂಟಲ್ಲಿ ಕೂಡ ಹೂವಾಗಿದೆ. ಅದರಲ್ಲಿ ಹೂವಾಗಬೇಕಂದ್ರೆ ಏನು ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ಇನ್ನೊಮ್ಮೆ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಪ್ರತಿ ವರ್ಷವೂ ನಾನು ಈ ಟೈಮಲ್ಲಿ ಸಿಗುವಂಥ ಆ ಹೂವನ್ನು ಸ್ವಲ್ಪನೂ ಹಾಳು ಮಾಡ್ದೇ ಎತ್ತಿಟ್ಕೊಂಡು ಗೊಬ್ಬರ ರೆಡಿ ಮಾಡ್ಕೊಳ್ತೀನಿ. ಹಾಗೆ ಗಿಡಗಳಿಗೂ ಕೂಡ ಹಾಕ್ಕೊಡ್ತೀನಿ. ಗಿಡಗಳಿಗೆ ನಾವು ಹಾಕ್ಕೊಟ್ರೆ ತುಂಬ ಒಳ್ಳೆ ಗೊಬ್ಬರ ಆಗುತ್ತೆ. ಯಾವ ರೀತಿ ಅದನ್ನು ಹಾಕ್ತೀನಿ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಈ ಎಲ್ಲ ಗಿಡಗಳಿಗೂ ನಾನು ಲಾಸ್ಟ್ ಇಯರ್ ಕೂಡ ಹಾಕಿದ್ದೆ. ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಗುಲಾಬಿ ಹೂವೆಲ್ಲ ನೋಡ್ಬೋದು ಎಷ್ಟು ದೊಡ್ಡ ದೊಡ್ಡ ಸೈಜಲ್ಲಾಗಿದೆ ಅಂತೇಳಿ. ಹೆಚ್ಚಾಗಿ ನನ್ನ ಗುಲಾಬಿ ಗಿಡದಲ್ಲಿ ಯಾವಾಗಲೂ ಹೂಗಳಿಂದನ ತುಂಬಿಕೊಂಡಿರುತ್ತೆ. ಇದು ನೋಡಿ, ಅಮೇರಿಕಾ ತಾವರೆ, ಇದು ಅಮರ್ ಲಿಲ್ಲಿ. ತುಂಬ ಸಾರಿ ಆಯಿತು ಮಾತ್ರ, ಇದು ಕೂಡ ತುಂಬ ಸಾರಿ ಆಯಿತು. ಇವೆಲ್ಲ ಆಗ್ತಾನೇ ಇದೆ, ಪದೇ ಪದೇ ಆಗೋದು. ಮತ್ತೆ ಒಂದು ಕಡೆ ಹೋಗ್ತಿದ್ದಂಗೆ ಇನ್ನೊಂದು ಕಡೆ ಪೈಪ್ ಥರ ಇದು ಬಂದು ಮತ್ತೆ ಹೂವು ಆಗ್ತಾ ಇದೆ. ಆಗಲೇ ಒಂದೊಂದೂವರೆ ತಿಂಗಳದ ಮೇಲಾಯಿತು. ನೋಡಿ, ಇಲ್ಲಿ ನಮ್ಮ ಮನೆಯ ಪಕ್ಕದಲ್ಲಿ ಇಲ್ಲಿ ಕಾರ್ನರಲ್ಲಿ ಹೊಂಗೆ ಗಿಡ ಹಾಕಿದರು. ಇದು ದೊಡ್ಡ ಮರ ಆಗಿದೆ ಇವಾಗ. ಹೆಚ್ಚಾಗಿ ಇಲ್ಲಿ ಎಲ್ಲ ಕಡೆನೂ ರೋಡಲ್ಲಿ ನೋಡ್ಬೋದು ನೀವು ಹೊಂಗೆ ಮರಗಳನ್ನು ನೆರಳಿಗೆ ಅಂತ ಹಾಕಿರ್ತಾರೆ. ಅದು ತುಂಬಾ ತಂಪು. ಅದರ ಕೆಳಗಡೆ ನೋಡಿ ಇವಾಗ ಎಷ್ಟೊಂದು ಹೂಗಳಿಂದ ತುಂಬಿಕೊಂಡಿದೆ ಅಂತೇಳಿ. ನಾನು ಆಲ್ರೆಡಿ ಒಂದಿಷ್ಟು ಗೊಬ್ಬರ ಮಾಡಿದ್ದೀನಿ, ಇವಾಗ ನಿಮ್ಗೆ ಕೂಡ ತೋರಿಸೋಣ ಅಂತ ಅನ್ನಿಸ್ತು. ಈ ಟೈಮಲ್ಲಿ ಎಲ್ಲ ಕಡೆ ಸಿಗತ್ತೆ ನಿಮಗೆ ಈ ಹೊಂಗೆ ಹೂವು.
ಹೂವಿನ ಗಿಡ ಬೆಳೆಸೋರಿಗೆ ಇದು ತುಂಬ ಒಳ್ಳೆಯ ಗೊಬ್ಬರ ಆಗಿ ರೆಡಿ ಆಗುತ್ತೆ. ನೋಡಿ, ನಾನಿಲ್ಲಿ ಗೊಬ್ಬರ ಕೂಡ ಮಾಡಿದ್ದೀನಿ ಡ್ರಮ್ಮಲ್ಲಿ. ಹಾಗೆ ಗಿಡಗಳಿಗೆ ಹೇಗೆ ಹಾಕ್ತೀನಿ ಅನ್ನೋದು ಕೂಡ ತೋರಿಸ್ತೀನಿ. ಯಾವ ರೀತಿ ಗೊಬ್ಬರ ಮಾಡ್ತೀನಿ ಅನ್ನೋದು ಬೇಕಂದರೆ ಕಮೆಂಟಲ್ಲಿ ಕೇಳಿ, ಅದು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹಾಗೆ ಇಲ್ಲಿ ಪಕ್ಕದಲ್ಲಿ ನೋಡಿ ಹೊಂಗೆ ಹೂವಿನಿಂದ ಗೊಬ್ಬರ ರೆಡಿ ಮಾಡಿದ್ದೀನಿ. ಇವಾಗ ಈ ಗೊಬ್ಬರ ತೆಗಿಬೇಕು. ತೆಗೆದ ಮೇಲೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಊರಲ್ಲೆಲ್ಲ ಒಣಗಿರೋ ಎಲೆಯಿಂದ ದೆರಕನ ಗೊಬ್ಬರ ಅಂತ ಮಾಡ್ತಾರೆ, ಅದೇ ಥರ ಸೇಮ್ ಇಲ್ಲಿ ಡ್ರಮ್ಮಲ್ಲೂ ಕೂಡ ಗೊಬ್ಬರ ರೆಡಿಯಾಗಿದೆ. ಇದನ್ನ ನೀವು ಗ್ರೋ ಬ್ಯಾಗಲ್ಲೂ ಮಾಡ್ಬೋದು, ಪಾಟಲ್ಲೂ ಮಾಡ್ಬೋದು. ಬೇಕಂದರೆ ಕಮೆಂಟಲ್ಲಿ ತಿಳಿಸಿ ಯಾವ ರೀತಿ ಗೊಬ್ಬರ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಒಂದೇ ತಿಂಗಳಲ್ಲಿ ನಿಮಗೆ ಈ ಗೊಬ್ಬರ ರೆಡಿ ಆಗುತ್ತೆ. ಊರಲ್ಲೆಲ್ಲ ಗೊಬ್ಬರ ಗುಂಡಿ ಮಾಡಿಬಿಟ್ಟು ಹೇಗೆ ಗೊಬ್ಬರ ರೆಡಿ ಮಾಡ್ತಾರೋ ಸೇಮ್ ಅದೇ ಥರ ಗೊಬ್ಬರನೇ ರೆಡಿಯಾಗಿದೆ. ಇದು ಬೇಸಿಗೆಗಾಲದಲ್ಲಿ ಊರಲ್ಲಿ ರೆಡಿ ಮಾಡುವಂಥ ಗೊಬ್ಬರ. ದೆರಕಿನೆಲೆಲ್ಲ ತೊಗೊಂಡು ಬಂದು ಒಣಗಿದಂಥ ಎಲೆನೆಲ್ಲ ತಂದು ಈ ರೀತಿ ಗೊಬ್ಬರನ ರೆಡಿ ಮಾಡ್ತಾರೆ. ನಾನು ಬೆಂಗಳೂರಲ್ಲೇ ನೋಡಿ ಅದೇ ಥರ ಗೊಬ್ಬರನ ರೆಡಿ ಮಾಡಿದ್ದೀನಿ. ನೋಡಿ, ಇಲ್ಲಿ ಒಂದಿಷ್ಟು ಹೊಂಗೆ ಎಲೆಯನ್ನು ಚೀಲದಲ್ಲೆಲ್ಲ ತುಂಬಿಟ್ಕೊಂಡಿದ್ದೀನಿ. ಇನ್ನು ಮತ್ತೆ ಇದನ್ನು ಗೊಬ್ಬರ ರೆಡಿ ಮಾಡಬೇಕು. ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮಗೆ ಕೂಡ ತೋರಿಸ್ತೀನಿ. ತುಂಬ ಬೇಗ ಗೊಬ್ಬರ ರೆಡಿ ಆಗುತ್ತೆ, ತುಂಬ ಒಳ್ಳೆ ಗೊಬ್ಬರ ಆಗಿ ರೆಡಿ ಆಗುತ್ತೆ. ನೀವು ಯಾವುದೇ ಗಿಡಕ್ಕೆ ಹಾಕ್ಕೊಡಿ, ತುಂಬ ಬೇಗ ಹೂಗಳಿಂದ ತುಂಬಿಕೊಳತ್ತೆ. ಹಾಗೆಯೇ ತರಕಾರಿಗೆಲ್ಲ ಹಾಕಿದ್ರಿ ಅಂದರೆ ತರಕಾರಿ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಇದರಿಂದ ಹುಳಗಳ ಬಾಧೆ ತಪ್ಪತ್ತೆ ಗಿಡಗಳಿಗೆ. ಇಲ್ಲಾಂದರೆ ಗಿಡಗಳಲ್ಲಿ ಬೇಗನೆ ನಿಮಗೆ ಕೀಟಗಳ ಹಾವಳಿ ಸ್ಟಾರ್ಟ್ ಆಗಿಬಿಡುತ್ತಲ್ಲ, ಇದನ್ನ ಹಾಕೋದ್ರಿಂದ ಅದು ಕೂಡ ಕಡಿಮೆ ಆಗುತ್ತೆ. ಇದು ಒಂದು ರೀತಿ ಕೀಟನಾಶಕವಾಗಿ ಕೂಡ ಕೆಲಸ ಮಾಡುತ್ತೆ. ಒಳ್ಳೆ ಎರೆಹುಳದ ಗೊಬ್ಬರ ರೆಡಿಯಾಗಿದೆ ಇವಾಗ ಒಣಗಿದ ಎಲೆಯಿಂದ, ಹೊಂಗೆ ಎಲೆ ಒಣಗಿರೋದು. ಈ ಹೊಂಗೆ ಮರದ ಎಲೆಗಳು ಕೂಡ ತುಂಬಾ ಒಳ್ಳೆಯದು ಗೊಬ್ಬರಕ್ಕೆ. ಹಸಿ ಎಲೆಯಿಂದನೂ ಮಾಡ್ಬೋದು, ಒಣಗಿರೋ ಎಲೆಯಿಂದನೂ ಮಾಡ್ಬೋದು. ಹಾಗೆ ಇದ್ರ ಹೂವು ಕೂಡ ತುಂಬ ಒಳ್ಳೆಯದು. ಇದ್ರ ಕಡ್ಡಿ ಯಾವುದನ್ನು ಕೂಡ ಎಸಿಬೇಡಿ, ಎಲ್ಲವೂ ಕೂಡ ಗಿಡಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಇಲ್ಲಿ ರೋಡಲ್ಲೆಲ್ಲ ಎಷ್ಟೊಂದು ಹಾಸ್ಕೊಂಡು ಬಿದ್ದಿರುತ್ತೆ ಮರದ ಕೆಳಗಡೆ. ಇದನ್ನೆಲ್ಲ ಗುಡಿಸ್ಕೊಂಬಿಟ್ಟು ಕಲೆಕ್ಟ್ ಮಾಡಿ ಗಿಡಗಳಿಗೆ ಹಾಕಿ ಹೇಗೆ ಹಾಕೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಮಣ್ಣಲ್ಲಿರುವಂಥ ಈ ಹೂವಿನ ಗಿಡಕ್ಕೋ ಅಥವಾ ತರಕಾರಿ ಗಿಡಕ್ಕೋ ಹೊಂಗೆ ಹೂವನ್ನು ಹಾಕ್ಕೊಡ್ತೀರಾ ಅಂದರೆ ನೋಡಿ, ಗಿಡದ ಸುತ್ತಲೂ ಈ ರೀತಿ ಹಾಕ್ಕೊಡ್ಬೇಕು. ಗಿಡದ ಸುತ್ತಲೂ ಈ ರೀತಿ ಈ ಹೊಂಗೆ ಹೂವನ್ನು ಹಾಕಿಬಿಟ್ಟು ಅದರ ಮೇಲೆ ಮಣ್ಣನ್ನು ಹಾಕ್ಕೊಡ್ಬೇಕು. ತೆಳುವಾಗಿ ಮಣ್ಣನ್ನು ಹಾಕ್ಕೊಡ್ಬೇಕು. ಆನಂತರ ನೀರನ್ನು ಬಿಡ್ತಾ ಇದ್ದರೆ ಒಳ್ಳೆ ಗೊಬ್ಬರ ಆಗಿ ಅಲ್ಲಿ ರೆಡಿ ಆಗುತ್ತೆ. ನಾನಿಲ್ಲಿ ದಾಸವಾಳ ಗಿಡಕ್ಕೆ, ನನ್ನೆಲ್ಲ ಗಿಡಗಳಿಗೂ ನಾನು ಈ ಹೊಂಗೆ ಹೂವನ್ನು ಹಾಕ್ಕೊಡ್ತಾ ಇದ್ದೀನಿ. ಅದರ ಮೇಲ್ಗಡೆ ನೋಡಿ ನಾನಿಲ್ಲಿ ಮಣ್ಣನ್ನು ಈ ರೀತಿ ಹಾಕ್ತಾ ಇದ್ದೀನಿ. ಈ ರೀತಿ ಹಾಕಿಬಿಟ್ಟು ಮೇಲಿಂದ ನೀರು ಬಿಟ್ಬಿಟ್ರೆ ಒಳ್ಳೆ ಗೊಬ್ಬರ ಆಗಿ ರೆಡಿ ಆಗುತ್ತೆ. ನಾವು ಮತ್ತೆ ಗೊಬ್ಬರ ಮಾಡಬೇಕು ಅಂತಲೂ ಇಲ್ಲ. ಜಾಸ್ತಿ ಹೂವು ಸಿಕ್ಕಿದೆ ಅಂದರೆ ಗೊಬ್ಬರ ಕೂಡ ರೆಡಿ ಮಾಡ್ಕೋಬೋದು. ಹಾಗೆ ಇನ್ನೊಂದು ರೀತಿಯಲ್ಲೂ ಕೂಡ ಈ ಹೂವನ್ನು ಬಳಸ್ಬೋದು. ಅದು ಹೇಗೆ ಅಂತ ತೋರಿಸ್ತೀನಿ. ನಂತರ ಪಾಟಲ್ಲಿ ಯಾವ ರೀತಿ ಹಾಕೋದು ಅನ್ನೋದು ಕೂಡ ನೋಡೋಣ. ಇದು ಮಣ್ಣಲ್ಲಿರುವಂಥ ಗಿಡಗಳಿಗೆ ಹಾಕುವಂಥ ವಿಧಾನ.
ನೀವು ಕೂಡ ಹೊಂಗೆ ಹೂವನ್ನೆಲ್ಲ ಹೆಕ್ಕಿಬಿಟ್ಟು ನಿಮ್ಮ ಗಿಡಗಳಿಗೆ ಹಾಕಿ ನೋಡಿ ಹೇಗೆ ಹೂ ಬಿಡತ್ತೆ ಅಂತೇಳಿ. ನಾನಿಲ್ಲಿ ಪಾಟಲ್ಲಿರುವಂಥ ಗುಲಾಬಿ ಗಿಡಗಳಿಗೆ, ದಾಸವಾಳ ಗಿಡಕ್ಕೆ, ಇರುವಂಥ ಎಲ್ಲ ಗಿಡಗಳಿಗೂ ಕೂಡ ಈ ಹೊಂಗೆ ಹೂವನ್ನು ಇವಾಗ ಹಾಕಿಕೊಡ್ತಾ ಇದ್ದೀನಿ. ಮೊದಲು ಪಾಟಲ್ಲಿ ಮಣ್ಣನ್ನು ಮೇಲೆ ಕೆಳಗೆ ಮಾಡ್ಕೋಬೇಕು. ಆನಂತರ ಅಲ್ಲಿ ನೀವು ಈ ಹೊಂಗೆ ಹೂವನ್ನು ಹಾಕಿಕೊಟ್ರೆ ಪ್ರತಿದಿನ ನೀರು ಬಿಡ್ತೀರಲ್ವ, ಆವಾಗ ಮಣ್ಣು ಮೇಲಕ್ಕೆ ಬರುತ್ತೆ, ಹೂವು ಕೆಳಗಡೆ ಹೋಗುತ್ತೆ, ಹಾಗೆ ಹಾಗೆ ಅಲ್ಲಿ ಗೊಬ್ಬರ ರೆಡಿಯಾಗುತ್ತೆ. ಮಣ್ಣಿನ ಜೊತೆಗೆ ಮಿಕ್ಸ್ ಮಾಡಿ ಹಾಕಬೇಕಂತೇನಿಲ್ಲ, ಮೇಲಕ್ಕೆ ಹಾಕಿದರೆ ಸಾಕು. ನೀವು ನೀರು ಬಿಡ್ತಾ ಇದ್ದಂಗೆ ಹೂವು ಒಳಗಡೆ ಹೋಗ್ತಾ ಹೋಗ್ಬಿಡುತ್ತೆ, ಗೊಬ್ಬರ ರೆಡಿಯಾಗಿ ತುಂಬ ಒಳ್ಳೆ ಗೊಬ್ಬರ ರೆಡಿ ಆಗುತ್ತೆ, ಎರೆಹುಳದ ಗೊಬ್ಬರ ರೆಡಿ ಆಗುತ್ತೆ. ನೋಡಿ, ಈ ರೀತಿ ಹಾಕ್ಕೊಡ್ಬೇಕು ಪಾಟಲ್ಲಾದರೆ. ಈ ಹೊಂಗೆ ಹೂವು ಗಿಡಗಳಿಗಷ್ಟೇ ಅಲ್ಲ, ನಮ್ಮ ಚರ್ಮದ ಕಾಂತಿ ಹೆಚ್ಚಿಸ್ಕೊಳ್ಳೋದಕ್ಕೂ ಕೂಡ ತುಂಬ ಸಹಾಯಕ ಆಗಿದೆ. ಅದನ್ನ ನಾನು ಆಲ್ರೆಡಿ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಿಮಗೆ ಶಾಪಲ್ಲೆಲ್ಲ ಸಿಗತ್ತೆ. ಹೊಂಗೆ ಎಣ್ಣೆ ಮಾಡಾದಮೇಲೆ ಅದ್ರ ಹಿಂಡಿಯನ್ನು ತೆಗೆದುಹಾಕಿರ್ತಾರಲ್ವ, ಅದು ಮಾರ್ಕೆಟಲ್ಲೆಲ್ಲ ಸಿಗತ್ತೆ. ಅದು ಕೂಡ ಗಿಡಗಳಿಗೆ ತುಂಬಾ ಒಳ್ಳೆಯದು. ನಂತರ ಹೂವೆಲ್ಲ ಆಗಿ ಮುಗಿದ ಮೇಲೆ ಕಾಯಿ ಆಗತ್ತಲ್ವ, ಅದ್ರ ಒಳಗಡೆ ಇರುವಂಥ ಬೀಜ ಕೂಡ ತುಂಬಾ ಒಳ್ಳೆಯದು. ಅದು ಕೂಡ ನಮ್ಮ ದೇಹದ ಕಾಂತಿಗೂ ಒಳ್ಳೆಯದು, ಹಾಗೆಯೇ ಗಿಡಗಳಿಗೂ ಕೂಡ ತುಂಬ ಒಳ್ಳೆಯದು. ನಾನು ಬೀಜನೆಲ್ಲ ಕಲೆಕ್ಟ್ ಮಾಡಿಬಿಟ್ಟು ಅದನ್ನು ಕೂಡ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ವರ್ಷಕ್ಕೆ ಒಮ್ಮೆ ಮಾತ್ರ ಸಿಗುವಂಥದ್ದು ಈ ಹೊಂಗೆ ಹೂವು, ಅದಕ್ಕೋಸ್ಕರ ಇದನ್ನು ಹಾಳು ಮಾಡ್ದೇ ಇದನ್ನು ಈ ರೀತಿ ಜಾಸ್ತಿ ಇದೆ ಅಂದರೆ ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಮಳೆಗಾಲದಲ್ಲೂ ಕೂಡ ನೀವು ನಿಮ್ಮ ಗಿಡಗಳಿಗೆ ಇದನ್ನು ಹಾಕ್ಕೋಬೋದು. ಪೌಡ್ರ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಇಟ್ಬಿಟ್ರಿ ಅಂದರೆ ಮಳೆಗಾಲದಲ್ಲೂ ಕೂಡ ಇದನ್ನು ನಿಮ್ಮ ಗಿಡಗಳಿಗೆ ಹಾಕ್ಬೋದು. ತುಂಬ ಚೆನ್ನಾಗಿ ಹೂವು ಹಣ್ಣುಗಳಿಂದ ತುಂಬಿಕೊಳ್ಳುತ್ತೆ. ತರಕಾರಿಗೂ ಕೂಡ ನೀವು ಹಾಕಿಕೊಟ್ರೆ ತರಕಾರಿ ಕೂಡ ತುಂಬಾ ಚೆನ್ನಾಗಾಗತ್ತೆ. ನಾನು ಇಲ್ಲಿ ಹೊಂಗೆ ಹೂವನ್ನೆಲ್ಲ ಹೆಚ್ಚಿರುವಂಥದ್ದನ್ನು ಒಣಗಿಸ್ಕೊಳ್ತಾ ಇದ್ದೀನಿ. ಒಂದಿಷ್ಟು ಗೊಬ್ಬರ ಮಾಡೋದಕ್ಕೆ ಬಳಸಿದ್ದೀನಿ, ಹಾಗೆ ಎಲ್ಲ ಗಿಡಗಳಿಗೂ ಕೂಡ ಹಾಕಿದ್ದೀನಿ. ಇನ್ನಿರೋದನ್ನು ಇಲ್ಲಿ ಒಣಗಿಸ್ಕೊಂಡಿದ್ದೀನಿ. ಚೆನ್ನಾಗಿ ಒಣಗಿದ ಮೇಲೆ ಪೌಡ್ರ್ ಮಾಡಿ ನಾನು ಡಬ್ಬದಲ್ಲಿ ಹಾಕಿಟ್ಕೊಳ್ಳೋಣ ಅಂತೇಳಿ, ಮಳೆಗಾಲಕ್ಕೆ ಆಗತ್ತೆ ಅಂತೇಳಿ. ಗಿಡಗಳಿಗೆ ನೀವು ಹೊಂಗೆ ಹೂವನ್ನು ಹಾಕ್ತಾ ಇದ್ದೀರಾ ಅಂದರೆ ಕೆಳಗಡೆ ಎಲ್ಲ ರೋಡಲ್ಲೆಲ್ಲ ಬಿದ್ದಿರುತ್ತಲ್ಲ, ಅದನ್ನೆಲ್ಲ ಗುಡಿಸ್ಬಿಟ್ಟು ಈ ರೀತಿ ಇಟ್ಕೊಳ್ಳಿ. ಚೀಲದಲ್ಲೆಲ್ಲ ಕಟ್ಟಿಟ್ಕೋಬೋದು. ಚೀಲದಲ್ಲಿ ಕಟ್ಟಿಟ್ಬಿಟ್ರೆ ಹಾಗೆ ಗೊಬ್ಬರ ರೆಡಿ ಆಗಿಬಿಡತ್ತೆ. ಇಲ್ಲ ಅಂತಂದರೆ ನೀವು ಬಿಸಿಲಿಗೆ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೋಬೋದು. ಹಾಗೆ ಇದಕ್ಕೆ ಮಜ್ಜಿಗೆ ಅಥವಾ ಸಗಣಿ ನೀರಿದ್ದರೆ ಹಾಕಿಕೊಡ್ತಾ ಇದ್ದರೆ ತುಂಬ ಚೆನ್ನಾಗಿ ಒಳ್ಳೆ ಗೊಬ್ಬರ ರೆಡಿ ಆಗುತ್ತೆ. ಈ ಹೊಂಗೆ ಹೂವನ್ನು ನೀವು ಚರ್ಮಕ್ಕೆ ಬಳಸ್ತಾ ಇದ್ದೀರಾ ಅಂತಂದರೆ, ಮುಖಕ್ಕಿರ್ಬೋದು ಅಥವಾ ಯಾವುದೇ ಕೈ ಕಾಲು ಸ್ಕಿನ್ನಿಗೆ ಬಳಸ್ತಾ ಇದ್ದೀರಾ ಅಂತಂದರೆ, ನೀವು ಗಿಡದಿಂದನೇ ಕೊಯ್ದುಬಿಟ್ಟು ಅದನ್ನು ಒಣಗಿಸಿ ನೆರಳಲ್ಲಿ ಒಣಗಿಸಿ ಪೌಡ್ರ್ ಮಾಡ್ಕೋಬೇಕಾಗತ್ತೆ.
ಈ ಹೊಂಗೆ ಹೂವಲ್ಲಿ ನೈಟ್ರೋಜನ್ ಹೇರಳವಾಗಿರುತ್ತೆ. ನಿಮ್ಮ ಗಿಡ ತುಂಬ ಚೆನ್ನಾಗಿ ಬೆಳೆದು ಹೂ ಬಿಡೋದ್ರಲ್ಲಿ ತುಂಬಾ ಸಹಾಯ ಆಗುತ್ತೆ. ಇವಾಗ ಸಿಗುವಂಥ ಈ ಹೊಂಗೆ ಹೂವನ್ನು ಒಂದು ರೂಪಾಯಿಯೂ ಕೂಡ ಖರ್ಚಿಲ್ಲದೇ ನೀವು ಸಂಗ್ರಹಿಸಿ ಇಟ್ಕೋಬೋದು. ಹೇಗೆಲ್ಲ ನೀವು ಸಂಗ್ರಹಿಸಿ ಇಟ್ಕೋಬೋದು, ಹಾಗೆ ಗಿಡಗಳಿಗೆ ಹೇಗೆಲ್ಲ ಬಳಸ್ಬೋದು ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.